ಇತ್ತೀಚಿನ ದಿನಗಳಲ್ಲಿ ಒಂದು ಡ್ರಗ್ಸ್ಗೆ ಸಂಬಂಧಪಟ್ಟಂತ ಪ್ರಕರಣ ಇವತ್ತು ದಾಖಲಾಗಿರುವಂಥದ್ದು. ಅದರಲ್ಲಿ ದಕ್ಷಿಣ ಮತಕ್ಷೇತ್ರದ ಬ್ಲಾಕ್ ಕಾಂಗ್ರೆಸ್ಸಿನ ಅಧ್ಯಕ್ಷ ಆದಂಥ ಲಿಂಗರಾಜ್ ಅವರ ಹೆಸರಿನಿಂದ ಆಗಿರುವಂಥ ಈ ಪ್ರಕರಣಕ್ಕೆ ಇವತ್ತು ಸರಿಯಾದಂಥ ತನಿಖೆ ಆಗಬೇಕು ಮತ್ತು ಆ ತನಿಖೆಯನ್ನ CBIಗೆ ವಹಿಸಬೇಕು ಅಂತ ಹೇಳಿ ಇವತ್ತು ನಾವು ಆಗ್ರಹ ಮಾಡಿ ಇವತ್ತು ಪತ್ರಿಕಾಗೋಷ್ಠಿಯನ್ನ ನಡೆಸಿರುವಂಥದ್ದು. ಇದರಿಂದ ಕಲಬುರಗಿಯ ಯುವಕರು ಈ ಗಾಂಜಾ ಪ್ರಕರಣ ಮತ್ತು ಡ್ರಗ್ಸ್ ಪ್ರಕರಣ ಕೇವಲ 6 ತಿಂಗಳಲ್ಲಿ ಸುಮಾರು 60ಕ್ಕಿಂತ ಹೆಚ್ಚು ಪ್ರಕರಣಗಳು ಇವತ್ತು ಪೊಲೀಸ್ ಇಲಾಖೆಯಲ್ಲಿ ದಾಖಲಾಗಿರುವಂಥದ್ದು. ಹಿಂದೆ ಒಂದು ವರ್ಷ ಆದರೆ ಒಂದು 10-15 ಕೇಸ್ ಸಿಗ್ತಾ ಇರಲಿಲ್ಲ. ಆದರೆ ಕೇವಲ 6 ತಿಂಗಳಲ್ಲಿ ಇವತ್ತು 60ಕ್ಕಿಂತ ಹೆಚ್ಚು ಕೇಸ್ಗಳು, ಪ್ರಕರಣಗಳು ಇವತ್ತು ಪೊಲೀಸ್ ಇಲಾಖೆಯಲ್ಲಿ ದಾಖಲಾಗೋದ್ರಿಂದ ಇದು ಬಹಳ ವ್ಯಾಪಕವಾಗಿ ಈ ಡ್ರಗ್ಸು ಮತ್ತು ಗಾಂಜಾ ಏನು ನಮ್ಮ ಕಲಬುರಗಿ ನಗರದಲ್ಲಿ ಬಹಳ ವ್ಯಾಪಕವಾಗಿ ಇವತ್ತಿನ ದಿವಸ ಹರಡ್ತಾ ಇರುವುದರಿಂದ ಇವತ್ತು ಈ ತನಿಖೆಯನ್ನ CBIಗೆ ವಹಿಸಬೇಕು. ತಕ್ಷಣದಲ್ಲಿ ಪೊಲೀಸ್ ಇಲಾಖೆ ಬಹಳಷ್ಟು ಕ್ರಮವನ್ನು ವಹಿಸಿ ನಮ್ಮ ಯುವಕರ ಭವಿಷ್ಯ, ಯಾಕಂತಂದ್ರೆ ಯುವಕರು ಇದರಿಂದ ಬಹಳಷ್ಟು ಇದರ ಮೊರೆ ಹೋಗಿ ಇವತ್ತು ತಮ್ಮ ಜೀವನವನ್ನ, ಬದುಕನ್ನ ಹಾಳು ಮಾಡ್ಕೋತಾ ಇದ್ದಾರೆ. ಹೀಗಾಗಿ ಈ ಪ್ರಕರಣವನ್ನ CBIಗೆ ವಹಿಸಬೇಕು ಮತ್ತು ಇದರ ಹಿಂದೆ ಯಾರ್ಯಾರು ಇದ್ದಾರೆ ಅವ್ರ ಮೇಲೆ ಕ್ರಮ ಆಗ್ಬೇಕು ಅಂತ ಹೇಳಿ ನಾವು ಆಗ್ರಹವನ್ನ ಮಾಡ್ತೇವೆ. ಇತ್ತೀಚಿನ ದಿನಗಳಲ್ಲಿ ಒಂದು ಡ್ರಗ್ಸ್ಗೆ ಸಂಬಂಧಪಟ್ಟಂತ ಪ್ರಕರಣ ಇವತ್ತು ದಾಖಲಾಗಿರುವಂಥದ್ದು. ಅದರಲ್ಲಿ ದಕ್ಷಿಣ ಮತಕ್ಷೇತ್ರದ ಬ್ಲಾಕ್ ಕಾಂಗ್ರೆಸ್ಸಿನ ಅಧ್ಯಕ್ಷ ಆದಂಥ ಲಿಂಗರಾಜ್ ಅವರ ಹೆಸರಿನಿಂದ ಆಗಿರುವಂಥ ಈ ಪ್ರಕರಣಕ್ಕೆ ಇವತ್ತು ಸರಿಯಾದಂಥ ತನಿಖೆ ಆಗಬೇಕು ಮತ್ತು ಆ ತನಿಖೆಯನ್ನ CBIಗೆ ವಹಿಸಬೇಕು ಅಂತ ಹೇಳಿ ಇವತ್ತು ನಾವು ಆಗ್ರಹ ಮಾಡಿ ಇವತ್ತು ಪತ್ರಿಕಾಗೋಷ್ಠಿಯನ್ನ ನಡೆಸಿರುವಂಥದ್ದು. ಇದರಿಂದ ಕಲಬುರಗಿಯ ಯುವಕರು ಈ ಗಾಂಜಾ ಪ್ರಕರಣ ಮತ್ತು ಡ್ರಗ್ಸ್ ಪ್ರಕರಣ ಕೇವಲ 6 ತಿಂಗಳಲ್ಲಿ ಸುಮಾರು 60ಕ್ಕಿಂತ ಹೆಚ್ಚು ಪ್ರಕರಣಗಳು ಇವತ್ತು ಪೊಲೀಸ್ ಇಲಾಖೆಯಲ್ಲಿ ದಾಖಲಾಗಿರುವಂಥದ್ದು. ಹಿಂದೆ ಒಂದು ವರ್ಷ ಆದರೆ ಒಂದು 10-15 ಕೇಸ್ ಸಿಗ್ತಾ ಇರಲಿಲ್ಲ. ಆದರೆ ಕೇವಲ 6 ತಿಂಗಳಲ್ಲಿ ಇವತ್ತು 60ಕ್ಕಿಂತ ಹೆಚ್ಚು ಕೇಸ್ಗಳು, ಪ್ರಕರಣಗಳು ಇವತ್ತು ಪೊಲೀಸ್ ಇಲಾಖೆಯಲ್ಲಿ ದಾಖಲಾಗೋದ್ರಿಂದ ಇದು ಬಹಳ ವ್ಯಾಪಕವಾಗಿ ಈ ಡ್ರಗ್ಸು ಮತ್ತು ಗಾಂಜಾ ಏನು ನಮ್ಮ ಕಲಬುರಗಿ ನಗರದಲ್ಲಿ ಬಹಳ ವ್ಯಾಪಕವಾಗಿ ಇವತ್ತಿನ ದಿವಸ ಹರಡ್ತಾ ಇರುವುದರಿಂದ ಇವತ್ತು ಈ ತನಿಖೆಯನ್ನ CBIಗೆ ವಹಿಸಬೇಕು. ತಕ್ಷಣದಲ್ಲಿ ಪೊಲೀಸ್ ಇಲಾಖೆ ಬಹಳಷ್ಟು ಕ್ರಮವನ್ನು ವಹಿಸಿ ನಮ್ಮ ಯುವಕರ ಭವಿಷ್ಯ, ಯಾಕಂತಂದ್ರೆ ಯುವಕರು ಇದರಿಂದ ಬಹಳಷ್ಟು ಇದರ ಮೊರೆ ಹೋಗಿ ಇವತ್ತು ತಮ್ಮ ಜೀವನವನ್ನ, ಬದುಕನ್ನ ಹಾಳು ಮಾಡ್ಕೋತಾ ಇದ್ದಾರೆ. ಹೀಗಾಗಿ ಈ ಪ್ರಕರಣವನ್ನ CBIಗೆ ವಹಿಸಬೇಕು ಮತ್ತು ಇದರ ಹಿಂದೆ ಯಾರ್ಯಾರು ಇದ್ದಾರೆ ಅವ್ರ ಮೇಲೆ ಕ್ರಮ ಆಗ್ಬೇಕು ಅಂತ ಹೇಳಿ ನಾವು ಆಗ್ರಹವನ್ನ ಮಾಡ್ತೇವೆ.